ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸಿ ಕೊಡ್ತಾ ಇದ್ದಾನೆ ವೀಕ್ಷಕರೇ, ಕೇರಳದ ಮಂತ್ರ ಸಿದ್ಧಿ ನೀವು ಇಷ್ಟಪಟ್ಟವರನ್ನು ಯಾವುದೇ ಸಮಸ್ಯೆ ಇಲ್ಲದೆ ಪಡೆಯಲು ಈ ಬಲಿಷ್ಠ ಮಂತ್ರ ಸಾಕು ವೀಕ್ಷಕರೇ. ವೀಕ್ಷಕರೇ, ನೀವು ಇಷ್ಟಪಟ್ಟ ಶತ್ರುರಾಗಿರ್ಬೋದು, ಮನುಷ್ಯರಾಗಿರ್ಬೋದು, ಪ್ರೀತಿಯಲ್ಲಿ ಬಿದ್ದರಾಗಿದ್ದು ಬಿದ್ದವರಾಗಿರ್ಬೋದು ವೀಕ್ಷಕರೇ, ಯಾವುದೇ ಮಂತ್ರ ಇಲ್ಲದೆ ಒಂದು ಸಮಸ್ಯೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಹೇಗಪ್ಪ ಈ ಒಂದು ತಂತ್ರ ಮಾಡಬೇಕು ವೀಕ್ಷಕರೇ? ಹ್ಞೂ ಎರಡು ಎಕ್ಕದ ಎಲೆ ತೊಗೊಂಡ್ಬಿಟ್ಟು ವೀಕ್ಷಕರೇ, ಹೌದಾ, ಎರಡು ಎಕ್ಕದ ಎಲೆ ಸಹಾಯದಿಂದ ಈ ಒಂದು ಮಂತ್ರ ಮಾಡಬೇಕು ವೀಕ್ಷಕರೇ. ಹೌದಾ ವೀಕ್ಷಕರೇ? ಎಕ್ಕದ ಎಲೆ ತೊಗೊಂಡ್ಬಿಟ್ಟು ವೀಕ್ಷಕರೇ, ಅದರ ಮೇಲೆ ನೀವು ಇಷ್ಟಪಟ್ಟವರ ಹೆಸರು ಬರೀ ವೀಕ್ಷಕರೇ. ಉದಾಹರಣೆಗೆ ವೀಕ್ಷಕರೇ, ರಾಮ ಪ್ಲಸ್ ಸೀತಾ ಡಿಸ್ಪ್ಲೇ ಕಾಣ್ತಿರ್ಬೋದು ನಿಮಗೆ. ಆ ಥರ ನೀವು ಬರೆದ್ಬಿಟ್ಟು ವೀಕ್ಷಕರೇ, ಎಕ್ಕದ ಎಲೆ ಮರದ ಕೆಳಗಡೆ ಕೂತ್ಕೊಂಡ್ಬಿಟ್ಟು ವೀಕ್ಷಕರೇ, ಇಪ್ಪತ್ತೊಂದು ಬಾರಿ ಒಂದು ಪಠನೆ ಮಾಡಿ ವೀಕ್ಷಕರೇ. ತಂತ್ರ ಒಂದು ಇಪ್ಪತ್ತೊಂದು ಬಾರಿ ಪನ್ ತಂತ್ರ ಮಾಡಿ ವೀಕ್ಷಕರೇ, ಪಠನೆ. ಹ್ಞೂ ಆ ತಂತ್ರ ಯಾವುದಪ್ಪ ಅಂದರೆ ವೀಕ್ಷಕರೇ, ಇಪ್ಪತ್ತೊಂದು ಬಾರಿ ಓಂ ಭಗವತಿಯೇ ಕುರುಂ ಸರ್ವಜನಂ ವಶಂ ಕಾತ್ಯಾಯಿನೇ ಶೀಘ್ರ ವಶಂ ಪಟ್ ಸ್ವಹ. ವೀಕ್ಷಕರೇ, ಈ ಮಂತ್ರ ಸಾರಿ ತಂತ್ರ ಇಪ್ಪತ್ತೊಂದು ಬಾರಿ ಪಠಣೆ ಮಾಡಿದರೆ ವೀಕ್ಷಕರೇ ಸಾಕು ವೀಕ್ಷಕರೇ. ಆ ಎಕ್ಕದೆಲೆ ಮರದ ಕೆಳಗಡೆ ಕೂತ್ಕೊಂಡ್ಬಿಟ್ಟು ವೀಕ್ಷಕರೇ, ನೀವು ಕೂತ್ಕೊಂಡ್ಬಿಟ್ಟು ವೀಕ್ಷಕರೇ, ಕೈಯಲ್ಲಿ ಎರಡು ಎಲೆ ವೀಕ್ಷಕರೇ, ಎಕ್ಕದ ಎಲೆ ಹಾಗೂ ಅದರ ಮೇಲೆ ನೀವು ಇಷ್ಟಪಟ್ಟವರ ಶತ್ರು ಆಗಿರ್ಬೋದು, ಮನುಷ್ಯ ಆಗಿರ್ಬೋದು, ಪ್ರೀತಿ ಬಿದ್ದರಾಗ್ಬೋದು, ಹೆಸರು ಬರೆದ್ಬಿಟ್ಟು ವೀಕ್ಷಕರೇ ಸಾಕು ವೀಕ್ಷಕರೇ. ಇಪ್ಪತ್ತೊಂದು ಬಾರಿ ಪಠಣೆ ಹೇಳಿ ವೀಕ್ಷಕರೇ, ಆ ವ್ಯಕ್ತಿ ಆಗಿರ್ಬೋದು, ಹೌದಾ, ಆ ವ್ಯಕ್ತಿ ಎಲ್ಲೇ ಇರಲಿ, ಯಾವ ಜಾಗದಲ್ಲಿ ಇರಲಿ ವೀಕ್ಷಕರೇ, ತಕ್ಷಣ ನಮಗೆ ವಶ ಆಗ್ತದೆ ವೀಕ್ಷಕರೇ. ಹೌದಾ? ಹೇಗಪ್ಪ ಈ ಒಂದು ತಂತ್ರ ಮಾಡಬೇಕು, ಹೇಗಪ್ಪ ಇವರು ವಶ ಆಗ್ತಾರೆ ಹೇಳ? ಸೋಮವಾರ ರಾತ್ರಿ ಹನ್ನೊಂದು ಗಂಟೆ ಸುಮಾರು ಆ ಕೈಯಲ್ಲಿ ಎರಡು ಎಕ್ಕದಲ್ಲೇ ತೊಗೊಂಡ್ಬಿಟ್ಟು ಆ ಅದೇ ಮರದ ಕೆಳಗಡೆ ಕೂತ್ಕೊಂಡ್ಬಿಟ್ಟು ಇದು ಒಂದು ಮಂತ್ರ ಇಪ್ಪತ್ತೊಂದು ಬಾರಿ ಹೇಳಿ ವೀಕ್ಷಕರೇ. ಬೆಳಗ್ಗೆ ಆದ ತಕ್ಷಣ ಅವ್ರು ನಿಮಗೆ ವಶ ಆಗುತ್ತಾರೆ ವೀಕ್ಷಕರೇ. ಹೇಗಪ್ಪ ವಶ ಆಗ್ತಾರೆ ವೀಕ್ಷಕರೇ ಅಂದರೆ, ಅವ್ರು ನಿಮಗೆ ಫೋನಿನ ಮುಖಾಂತರ ಅಥವಾ ಮೆಸೇಜ್ ಹಾಕ್ತಾರೆ, ಒಟ್ಟಿನಲ್ಲಿ ಫೋನ್ ಮಾಡ್ತಾರೆ, ಇಲ್ಲ ನೇರವಾಗಿ ನೀವು ಎಲ್ಲೇ ಇರಲಿ, ಯಾವ ಜಾಗದಲ್ಲಿ ಇದ್ದರೂ ಅವ್ರು ನಿಮಗೆ ಭೇಟಿ ವೀಕ್ಷ ಭೇಟಿ ಆಗ್ತಾರೆ ವೀಕ್ಷಕರೇ. ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಉಪಯೋಗ ಮಾಡೋಕ್ಕೆ ಆಗಿಲ್ಲ ಅಂದರೆ ವೀಕ್ಷಕರೇ, Pandit Abhinandan Bhat Guruji nine double eight six five one nine ಈ number one nine four five zero ಈ ನಂಬರಿಗೆ ಕಾಲ್ ಮಾಡಿ ವೀಕ್ಷಕರೇ. ನೀವು ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಅತ್ತೆ ಸೊಸೆ ಜಗಳ ಆಗಿರ್ಬೋದು, ಹೌದಾ, ಉದ್ಯೋಗ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಕೋರ್ಟ್ ಕೇಸ್, ಸಾಲ ಬಾಧೆ, ಹೌದಾ, ಮದುವೆ, ಮಕ್ಕಳ ಮತ್ತು ಕೇಳಿದರೆ ಇನ್ನು ಅದು ಎಷ್ಟೇ ಗುಪ್ತ ಸಮಸ್ಯೆ ಇರಲಿ, ಆ ಎಲ್ಲ ಸಮಸ್ಯೆಗೂ ನಮ್ಮ ಹತ್ರ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಬೇಗನೆ ಆ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ, ನಿಮ್ಮೆಲ್ಲ ಪರಿಹಾರ ಸಾಲ್ವ್ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.